ನೀಲಿ, ಕಡಿಗೂ ನಮ್ಮಾರ ನಮ್ಮ ಬೆನ್ನ ಹಿಂದೆ ಚೂರಿ ಹಾಕ್ಬಿಟ್ರು. ಇನ್ನು ಯಾರು ನಂಬುದ್ಲಿ? ಆ ಯಾಕೆ ಹಿಂಗತಿ ಮಾಡ್ತಾರೋ ಏನು ಕತಿನೋ ಅಂತಿನ್ನ.
ಆಕೆ ಚಿಗವಾಗ ಒಟ್ಟ ಹೊಟ್ಟೆ ಕಿಚ್ಚು, ತಮ್ಕಿನ ಮುಂದೆ ಯಾರು ಇರಬಾರ್ದು ಅನ್ನೋದು ಹೊಲಸು ಹೇತು ಸ್ವಭಾವ ಆಕಿದು.
ಇಂಥ ಒಳ್ಳೆ ಸಂಬಂಧ ಕೈ ತಪ್ಪಿ ಹೋತು.
ಹೋಲ್ ಬಿಡ್ರಿ, ಆ ಸಂಬಂಧ ತಪ್ಪಿದ್ದ ಬೇಸಾತು. ಇನ್ನೊಬ್ಬರ ಮಾತು ಕೇಳಿ ಅವರು ಬಿಟ್ರು. ಹ್ಮ್ ಅವ್ರ ಬುದ್ಧಿ ಏನಂತೇಳಿ ಈಗ ಗೊತ್ತಾತಲ್ಲ, ಸಾಕು. ಲಗ್ನ ಆಗಿಂದ ಆ, ನಿಮ್ಮ ಮಗಳನ್ನ ನಿಮ್ಮ ಮನೆಗೆ ಕರ್ಕೊಂಡು ಹೋದ್ರಂದ್ರೆ ಏನ್ ಮಾಡ್ತಿದ್ರಿ? ಹೌದಿಲ್ಲ? ನೋಡಿಲೆ, ಒಂದಿಟ್ಟು ತಿಳುವಳಿಕಿದ್ದ ಮನುಷ್ಯರಾದ್ರ ಅದೇನಂತಾರಲ್ಲ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಕವಾಗಿ ನೋಡ್ಬೇಕಂತ. ಯಾರೋ ಏನೋ ಹೇಳಿದ್ದನ್ನ ತಿಳ್ಕೊಂಡು ಆ, ಇಟ್ಟೆಲ್ಲ ಮಾಡ್ಬಿಟ್ರು ಅವರು. ಅವ್ ಏನು ಓದಿದ್ರು ಅಷ್ಟ, ಎಷ್ಟು ಶ್ರೀಮಂತರಿದ್ರು ಇಷ್ಟ ನಡಿಯತ್ತ. ಏನು ಇದೊಂದು ಸಂಬಂಧ ಹೋದ್ರೆ ಏನಾತು? ನನ್ನ ಮಗಳಿಗೆ ಇನ್ನೂ ಮಿನ್ನ ಮಿನ್ನ ಸಂಬಂಧ ಬರ್ತಾವಂತ. ಆಕೇನ್ ಕುಂಟೆ ಕುರುಡೆ? ಆ ಆಕಿಗೇನ ರೂಪ ಇಲ್ಲ, ಏನು ಗುಣ ಇಲ್ಲ ಹೇಳ್ರಿ. ಇದಕ್ಕೆ ಚಂದ ನನ್ನ ಸಂಬಂಧ ಸಿಗ್ತತಿ ನನ್ನ ಮಗಳಿಗೆ. ನಮ್ಮ ರತ್ನ ಹೇಳ, ಒಂದ್ ಕಡೆ ಐತಂತ ಸಂಬಂಧ, ಕರ್ಕೊಂಬರ್ತೀನಿ ಅಂತ ಹೇಳ. ನೌಕರಿ ಮಾಡ್ತಾನಂತ ಅವನು ಹುಡುಗ.
ಅಯ್ಯೋ ದೇವ್ರೆ, ಈ ಸಂಬಂಧ ಹೋತ ಹೋಗ್ಲಿ ಬಿಡು, ಮತ್ತೊಂದು ಸಂಬಂಧ ತರಕತ್ರ ಏನು ಮಾಡಲಿ? ಹಿಂಗೆ ಮಾಡಿದ್ರೆ ನನ್ನ ಬೇರೆದವ್ರು ಕೂಡ ಲಗ್ನ ಮಾಡಿ ಕಳಿಸಿಬಿಡ್ತಾರ. ನನಗೆ ಕೃಷ್ಣನ್ ಬಿಟ್ಟಿರೋಕೆ ಆಗಂಗಿಲ್ಲ. ಈ ಕೃಷ್ಣಾಗ ಹೇಳಿದ್ರೆ ಅರ್ಥ ಆಗಂಗಿಲ್ಲ.
ಅದು ಏನಾರ ಯಾಕಿರೋದ್ಲಕ್ಲೆ ನೀಲಿ, ನಮ್ಮ ಮಗಳಿಗೆ ಕಿವಿ ಬಿದ್ದಿಲ್ಲಲ್ಲ, ಹಾಂ ಅದು ಸಮಾಧಾನ ಪಾಪ. ನಮ್ಮ ರುಕ್ಮಿಣಿ ಕಿವಿ ಬಿದ್ದಿತ್ತಂದ್ರೆ ಈ ವಿಷಯ ಎಷ್ಟು ನೊಂದ್ಕೊಂತಿದ್ಲ ಏನಂತಿನ್ನ.
ಅಲ್ಲ ರೀ, ಪಾರಿಯಾಗ ಕಿವಿ ಬಿದ್ರ ಆಕೆ ಎಷ್ಟು ನೊಂದ್ಕೊಂತಿದ್ಲು. ದೇವ್ರು ಮಾಡ್ದವ್ರಿಗೆ ಮಾಡಿ ತೋರಿಸ್ತಾನ ನೋಡಕಂತೆ. ಹ್ಮ್ ಒಂದ್ ಹೆಣ್ಣಿನ ಮ್ಯಾಗ ಹಿಂಗತಿ ಗುಬೇಕಂದ್ರ ಸಾಲ, ತನಗೂ ಒಂದ್ ಹೆಣ್ಣು ಐತಿ, ಆ ಶಾಪ ತಟ್ಲಾರ್ದ ಹೋಗಂಗಿಲ್ಲ ನೋಡ್ಬೇಕಂದ್ರ ನಿಮ್ಮ ಅಕ್ಕಗ. ನಾನು ಎಷ್ಟು ಹೊಟ್ಟೆ ಉರ್ಕೊಂಡಿನಿ, ಆ ಹೊಟ್ಟೆ ಉರ್ದಿದ್ದು ಆಕಿ ಹತ್ತೆ ಹತ್ತತ್ ನೋಡಾಕಂತಿ.
ಹೋಲ್ ಬಿಡ್ಲಿ, ತಪ್ಪು ಮಾಡ್ದಾಕಿ ನಮ್ಮ ಅಕ್ಕ, ಅವ್ರ ಮಕ್ಕಳು ನೋವು ಅನುಭವಿಸೋದು ಯಾಕ? ಹೌದಿಲ್ಲ, ಅವ್ರಿಗೇನೂ ಆಗ್ಬಾರ್ದು, ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಆಗ್ಬೇಕಷ್ಟೆ.
ಅವಾಗ ಗೊತ್ತಾಗತ್ರಿ ಇವ್ರಿಗೆ ಇನ್ನೊಂದು ತಾಯಿ ಸಂಕಟ ಏನಂತೇಳಿ. ಅಲ್ಲಿವರೆಗೂ ಗೊತ್ತಾಗಂಗಿಲ್ಲ ಈಕಿಗೆ. ಹ್ಮ್ ಗಂಡ ಮನೆಗೆ ಹೋಗಿ ನಿಟ್ಪುಟಗ ಬಾಯಿ ಮಾಡಿದ್ಲ ಅಂದ್ರ ಆಕಿಗೂ ಎಲ್ಲ ಗೊತ್ತಾಕಿತ್ತು. ಅಪ್ಪನ ಅವನ ಮನ್ಯಾಗ ಅಪ್ಪ ಅವ್ವ ತಂದ್ ಹಾಕಿದ್ದನ್ ತಿಂದು ಕುಂತಾಳ ನಿಮ್ಮ ಅಕ್ಕ. ಆಕಿಗೆ ಏನ್ ಕಷ್ಟ ಸುಖ ಏನು ಗೊತ್ತಿಲ್ಲ ಆಕಿಗೆ.
ನೋಡ್ಲಿ, ಈ ವಿಷಯನ ಅಪ್ಪಿತಪ್ಪಿ ನಮ್ಮ ಮಗಳಿಗೆ ಹೇಳಿ, ಆಕಿಗೇನೋ ಮಿಸ್ಗಕ್ ಹೋಗ್ಬೇಡ.
ಹ್ಮ್ ಸರಿ ಆತ.
ಎಷ್ಟೊತ್ತಾತ ನಿನ್ನ ಸಂಬಂಧ ಕಾಯ್ಕೋತ ನಿಂತೀನಿ, ಈಗ ಬಂದೆ ನೀನು?
ಏ, ಬರಾಕ್ ಲೇಟ್ ಆತು. ಆ, ಏನ್ ಹೇಳ ರುಕ್ಮಿಣಿ?
ನಮ್ಮ ಇಬ್ಬರು ವಿಷಯ ನಿಮ್ಮ ಮನ್ಯಾಗ ಹೇಳ್ತೇ ಏನಿಲ್ಲ?
ಹೇಳ್ಬೇಕಂತೀನಿ, ಗೌರಿದೊಂದು ರಗಳಾಟಿ ಹಂಗತಿ ಆತಲ್ಲ, ಈಗ ಹೇಳುದು ಸರಿ ಅಲ್ಲ ಅಂತ ಹೇಳಿ ಹೇಳಿಲ್ಲ ನಾನು.
ಈಗ ಮೊನ್ನೆ ಒಂದು ಗಂಡ ನೋಡಿ ಹೋತ, ಅವ್ರು ಬ್ಯಾಡ ಅಂತೇ ಬಿಟ್ಟು ಹೋದ್ರ. ಹಾಂ, ಮತ್ತೆ ಇನ್ನೊಂದು ಗಂಡ ನೋಡಕ್ ಬರ್ತಾನಂತ, ಆ ಒಪ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗಿಂದ ಏನು ಮಾಡೋದು ನೋಡು. ಹೇಳ್ತೀನಿ ಕೃಷ್ಣ, ನಿನ್ನ ಕೈಲೇ ಬಿಟ್ಟು ನಾನು ಯಾರ ಕೈಲೂ ತಾಳಿ ಕಟ್ಟಿಸ್ಕೊಳಂಗಿಲ್ಲ. ಈಗೇನು ನಿಮ್ಮ ಮನ್ಯಾಗ ಹೇಳ್ತೀಯ ಹೇಳಂಗಿಲ್ಲ?
ಹ್ಮ್ ಆತ, ಆದಷ್ಟು ಲಗುನ ಹೇಳ್ತೀನಂತ.
ನಂಗೆ ಗೊತ್ತಾಗೈತಿ, ಬರೀ ಇದನ್ನ ಹೇಳ್ತೀನಿ ನೀನು ಇವತ್ತೇ ಹೇಳ್ಬೇಕು.
ಅದ್ ಹೆಂಗಾಗತ್ತ ದಡಗ್ನ ಹೆಂಗ್ ಹೇಳಕ್ಕಾಗತ್ತೆ ಹೇಳ ರುಕ್ಮಿಣಿ.
ಅದೇನು ಗೊತ್ತಿಲ್ಲ ಕೃಷ್ಣ, ಈಗ ನಮ್ಮಿಬ್ರು ಪ್ರೀತಿ ವಿಷಯ ಹೇಳ್ತೀಯೋ ಏನಿಲ್ಲೋ ನೀ ಹೇಳಿಕಂದ್ ಬಿಡು, ನಾನು ಪರವ ದೊಡ್ಡವನ್ ಮುಂದೆ ಹೇಳ್ತೀನಿ.
ಮಳಿ ಒಂದು ಈಗ ಆಗ ಅನ್ನಕತ್ತತಿ. ಲಗುನ ಮನಿ ಹೋಗ್ತೀನಿ ಅಯ್ಯೋ, ಮತ್ತೆ ಮಳೆ ಸಿಕ್ಕಾಕೊಂಡೆ ಅಂದ್ರೆ ಮತ್ತೆ ಪಜಿ ಪಾಮರ ಹಾಕಿನ ನಾನು. ಅಯ್ಯ ನಮ್ಮ ರುಕ್ಮಿಣಿ ಎಲ್ಲ ಐಕಿ. ಈ ಹುಡುಗ ಯಾರು ಬೆನ್ನ ಕಾಣಕತ್ತತಿ, ಯಾರಂತ ಗೊತ್ತಾಗಲ್ದು.
ಇವತ್ತು ನೀ ಹೇಳ್ತೀಯೋ ಇಲ್ಲೋ, ಹೇಳಂಗಿಲ್ಲ ಅಂದ್ರೆ ಮುಗಿದು ಹೋತ್ ನೋಡು. ನಾ ಈ ಕೆರಿನ ಬಾವಿನ ನೋಡ್ಕೊಂತೀನಿ, ನಾನು ಹೆಣ ನೋಡ್ಬೇಕಾಗತ್ತೆ ನೀನು.
ಏ ಹೇಳ್ತೀನಿ ಅಂತ ಹೇಳಿದ್ನಲ್ಲ ರುಕ್ಮಿಣಿ, ಎಷ್ಟ್ ಹಠ ಮಾಡಕತ್ತಿ? ಅದಕ್ಕೂ ಒಂದು ಟೈಮ್ ಕೂಡ್ ಬರ್ಬೇಕು, ಹಂಗ ದಡಕ್ ಬಡಕ್ ಎಲ್ಲ ಹೇಳಕ್ಕಾಗತ್ತನ?
ನಾ ಸತ್ ಮ್ಯಾಗ ಹೇಳಕಂತೇಳ.
ಹ್ಮ್ ಏನೋ ಸಿಟ್ಟಿಲಿ ಆ ಬಾಯ್ ಮಾಡ್ದಂಗೆ ಆಗತ್ತತಿ, ಏನ್ ಜಗಳ ಮಾಡಕತ್ತ ಯಾರೇನು ಹುಡುಗ? ರುಕ್ಮಿಣಿ?
ದೊಡ್ಡವ ನೀನು.
ಅಯ್ಯೋ ಕೃಷ್ಣ ನೀನೇನ? ನಾನು ಯಾರನ್ನ ಮಾಡಿದ್ನಿಪ್ಪ.
ಅದು ಆ, ಯವ್ವ ಅದು ಹ್ಮ್, ಹ್ಮ್, ಅದು ಆಕಿಗೆ ನೋಟ್ಸ್ ಬೇಕಾಗಿತ್ತಂತ, ಅದಕ್ಕ ನಂಗ ಹೆಂಗ್ ನೋಟ್ಸ್ ಬೇಕಾಗಿತ್ತು ಅಂತ ಹೇಳಾಕತ್ತಿದ್ಲ. ಅದ ಹ್ಮ್, ನಾ ಓದಿದ್ದ ಈಕಿನೂ ಓದಾಕತ್ತಾಳಲ್ಲ, ಅವು ಹಳಿವೆಲ್ಲ ನೋಟ್ಸ್ ಮಾಡಿಟ್ಟಿನಲ್ವೇ, ಅದಕ್ಕ ಕೇಳಾಕತ್ತಿದ್ಲ.
ಹ್ಮ್ ಹೌದೇನವ? ಚಲೋ ಆತು ಬಿಡವ, ನೀನು ಚಂದ ತಗೋ ಓದು, ದೊಡ್ಡ ನೌಕರಿ ತಗೋರವ. ಮತ್ತೆ ನಿಮ್ಮವ್ವ ಏನವ ಮನೆ ಕಡೆ ಬರಂಗಿಲ್ಲ? ಆರಾಮದ ಇಲ್ಲಿ ನಿಮ್ಮವ್ವ? ನನಗೂ ಮನೆ ಕಡೆ ಬರಕ್ಕಾಗಿಲ್ಲ.
ಹ್ಞೂ ಆರಾಮದಾಳ್ರಿ. ಕೃಷ್ಣ ಈಗ ಹೇಳ ಹೇಳ ನಿಮ್ಮ ಮುಂದೆ ಹೇಳು ನಮ್ಮಿಬ್ಬರು ವಿಷಯನ.
ಏನ ಅನ್ನಕತ್ತಾಳ ರುಕ್ಮಿಣಿ? ಆ ಕೃಷ್ಣ
ಹಾ ಅದು ಏನಿಲ್ಬೇ, ಆ, ಯಾಕ ದೊಡ್ಡವ ಬಾಳ ಸುರ್ಗ್ಯಾಳ ಈ ಸತಿ ಅಂತ ಅನ್ನಕತ್ತಿದ್ಲ ಅಷ್ಟ.
ಏನ್ ಮಾಡ್ದವ ರುಕ್ಮಿಣಿ, ವಯಸ್ಸಾಗಿಂದ ಸರ್ಗುದ ಅಲ್ವೇ? ನಿಮ್ಮವ್ವ ಮನೆ ಕಡೆ ಬಾ ಅಂತೇಳು. ಹ್ಮ್
ಹ್ಞೂ ಹೇಳ್ತೀನಿ.
ಈ ಯಾಕೆ ನೀ ಯಾಕೆ ಬೆದರ್ಗೊಂಬಿಕತಿ ಹಿಂಗತಿ ನಿಂತಿ? ಯಾಕೆ ಏನಾತ? ಅಲ್ಲ ಇಟ್ಟು ತಂಪು ಗಾಳಿ ಬೀಸೈತಿ, ಮೈಯಾಗ ಹಂಗ ದೇವ್ರು ಒಂದ್ ನಮೂನಿ ಹರಿದ ಹರಿಯಾಕತ್ತೈತಿ, ಯಾಕೆ ಏನಾತ
ಏನಿಲ್ಬೇ, ಯಾಕೋ ಒಂದ್ ತಟ್ಟಿ ಕುದಿ ಕುದಿ ಅನ್ಸಾಕತ್ತೈತಿ.
ಇಂಥ ತಂಪ್ನ್ಯಾಗ?
ಹ್ಞೂ ಒಂದೊಂದು ಸತಿ ಹಾಕಿರ್ತೈತ್ರಿ ಕೃಷ್ಣ ಅವ್ರಿಗೆ ಹಿಂಗತಿ.
ಆ, ಸರಿ ರುಕ್ಮಿಣಿ, ನಾನ್ ನಿನ್ಗೆ ನಾಳೆ ನೋಟ್ಸ್ ತಂದು ಕೊಡ್ತೀನಂತ. ಹಾ ಬರ್ತೀನಿ ಯವ್ವ, ನಡಿ ಹೋಗೋಣ.
ಹ್ಮ್ ನಡಿಯಪ್ಪ ಹೋಗೋಣ.
ಈ ಕೃಷ್ಣಗ ಒಂದು ಸ್ವಲ್ಪನೂ ಬುದ್ಧಿ ಇಲ್ಲ. ಹಾಂ ಈಗ ಹೇಳ್ಬೋದಿತ್ತಲ್ಲ ವಿಷಯನ, ಇವತ್ತು ಹಂಗ ತಳಿದ. ಅಯ್ಯೋ ದೇವ್ರೆ, ಇವ ಹಿಂಗ ಮಾಡಕತ್ನಂದ್ರ ನಮ್ಮಪ್ಪ ನಮ್ಮವ್ ನನ್ನ ಲಗ್ನ ಮಾಡೇ ಬಿಡ್ತಾರ. ಇವ್ ನನ್ನ ಸಂಕಟ ಯಾವಾಗ ಅರ್ಥ ಆಗ್ಬೇಕು?
ಯಪ್ಪ ನಿಮ್ ದೊಡ್ಡವ ಬೇಕಿ ಬಿದ್ದು ನಡ ಮುರ್ಕೊಂಡಳಪ್ಪ, ನಡಕೇನ ಪೆಟ್ಟತ್ತೈತೆ ಅಂತ. ಹಾ ಅಯ್ಯೋ ಗೊಳಾಸ್ ಬಡಿ ಹೇಕತ್ತ. ಕೃಷ್ಣ ನನಗ ಹೋಗಕ್ ಆಗಂಗಿಲ್ಲಪ್ಪ, ನಿಮ್ಮ ತಂಗಿ ನಾನು ನಾಳೆ ನೋಡಕ್ ಬರ್ತಾರಂತ. ಆ ಗಂಗವ್ನ ಸ್ವಲ್ಪ ನೀ ಹೋಗ್ತೇನೆಪ್ಪ. ಆ
ಹ್ಮ್ ಆಯ್ತು ತಗೋಬಿ, ಓಕೆ. ಅಲ್ಲ ನೀನು ಬಂದಿದ್ರು ಬೇಷಿತ್ತಲ್ವೇ?
ಇಲ್ಲಿ ಬಿಡಪ್ಪ, ಈಗ ಹೋದ್ನಂದ್ರ ಸುಮ್ಮನೆ ಮತ್ತೆ ನಿಮ್ಮ ದೊಡ್ಡವ ಬೇಕಂತ ಹೋಗ್ಯಾಳ ಅಂತ ಅನಿಸ್ತತಿ, ಬೇಡ. ಈಗ ಹುಡುಗ ಹುಡುಗಿ ನೋಡಿ ಒಪ್ಕೋಲ್ಲ ಒಬ್ರಿಗೊಬ್ರು, ಮತ್ತೆ ಹಿಂದೆ ಹೋಗಿ ನೋಡಕ್ ಬರ್ತತಿ. ನೀ ಒಂದಿಟ್ಟು ಹೋದೆ ಅಂದ್ರ ನನಗ ಸಮಾಧಾನ ಇರ್ತತಿ. ಹಾ ಹುಡುಗನ ಹಾಲ್ ಚಾಲ ಎಲ್ಲ ಗೊತ್ತಾಕತ್ ನಿನಗ, ಹೌದಿಲ್ಲಪ್ಪ?
ಹ್ಞೂ.
ನಿಮ್ಮ ತಂಗಿ ಲಗ್ನಾಗನ ನಿಂದು ಚಲೋನಪ್ಪ. ನಾನು ಹೇಳಿ ಒಂದು ಮೂರ್ನಾಲ್ಕು ಕಡೆ ನಿನಗೆ ಹೆಣ್ಣು ನೋಡಂತೇಳಿ. ಹಾ ನಿಮ್ಮ ತಂಗಿದು ಲಗ್ನ ಆದ್ಕೊಳ್ಳಿನ ನಿಂದು ಮಾಡ್ಬೇಕಂತ.
ಪಾಪ ನನ್ನ ಹೆಂಡತಿ ಯಾವಾಗಲೂ ಕಷ್ಟನ ಅನುಭವಿಸ್ಕೊಂತ ಬಂತು. ನಾನು ಬೇ ಜವಾಬ್ದಾರಿಯಿಂದ ಅಡ್ಡಾಡಿಬಿಟ್ಟೆ. ಇಡೀ ಮನೆ ಜವಾಬ್ದಾರಿನ ಹೊತ್ಕೊಂಡು ಜೀವನ ಮಾಡಿಲ್ಲ ನನ್ನ ಹೆಂಡತಿ. ಒಂದು ದಿನ ಆಕಿನ ನಾನು ಸರಿಯಾಗಿ ಏನೂ ಕೇಳೋಕ್ಕಾಗಲಿಲ್ಲ. ಹ್ಞೂ ಇನ್ನಾರ ನನ್ನ ಹೆಂಡತಿ ಕೂಡ ಚಂದ ಇರ್ತೀನಿ. ಅಂದ್ರೆ ಆಕಿಗೆ ನಾನು ಟೈಮ ಕೊಡ್ತಿದ್ದಿಲ್ಲ. ಹ್ಞೂ ಬರೀ ನಾಟಕ ನೋಡೋಕೆ ಹೋಗೋದು, ಮನೆ ಬಾಳೆ ದಗದ ಇದನ್ನು ಮಾಡಿಬಿಟ್ಟೆ. ಇನ್ನಾರ ನನ್ನ ಹೆಂಡತಿ ಕೂಡ ಚಂದಾಗಿರ್ತೇನೆ. ಪಾರಿ ಪಟ ಪಟ ಪಾರಿ.
ಹೇಳ್ರಿ ಮಲ್ಲಪ್ಪ ಗೌಡ್ರ, ಏನು ಸಮಾಚಾರ?
ಏ ಏನಿಲ್ಲ, ಹಂಗೆ ಸುಮ್ಮನೆ ಪ್ರೀತಿಯಿಂದ ಕರೆದೆ.
ಇವತ್ತೆಲ್ಲಿ ನಾಟಕ ನೋಡಕ್ ಹೋಗಿಲ್ಲ ಅನಸ್ತತಿ, ಯಾವ ನಾಟಕ ಇಲ್ಲನ್ರಿ?
ಏ ಇಲ್ಲ, ನಾನು ಹೋಗಲಿಲ್ಲ, ಇದ್ದು ಅದೆಲ್ಲ.
ಗೆಳೆಯರ ಬಳಗದವರು ಯಾರು ಒಲ್ಲೆಂದ್ರನ ಬರಾಕ್ ನಿಮ್ ಕೂಡ?
ಏ ಇಲ್ಲ, ಅವರೆಲ್ಲ ಬಾ ಹೋಗೋಣ ಅಂದ್ರು, ನನಗೆ ಯಾಕೆ ಮನಸ್ಸು ಬರಲಿಲ್ಲಲ್ಲಿ. ಹ್ಞೂ ನನಗೆ ಒಂಥರ ಅನ್ಸಕತ್ ಬಿಡ್ತು. ಇನ್ಮ್ಯಾಗಿದ್ದ ಯಾ ನಾಟಕ ನೋಡೋಕೆ ಹೋಗಂಗಿಲ್ಲ, ಯಾ ಕರಡಿ ಮಜಲು ಡೊಳ್ಳು ಅವು ಯಾವುದು ನೋಡೋಕೆ ಹೋಗಲ್ಲ. ನಿನ್ನ ಕೂಡ ಇದ್ದಷ್ಟು ದಿನ ಆರಾಮಾಗಿ ಇದ್ದು ಬಿಡ್ತೀನಿ.
ಅಯ್ಯಯ್ಯೋ, ನಮ್ಮ ಗೌಡ್ರಿಗೆ ಯಾಕೆ ಒಳ್ಳೆ ಬುದ್ಧಿ ಬಂದತ್ತಲ್ಲ. ಹಾ, ಇಷ್ಟು ದಿನ ಒಂದು ತಾಸು ಮನ್ಯಾಗ ಇರ್ತಿದ್ದಿಲ್ಲ, ಕಾಲಾಗ ಚಕ್ರ ಕಟ್ಕೊಂಡರ್ಗತಿ ದಿನ ಹೊರಗೆ ಇರ್ತಿದ್ರಿ, ಕತ್ಲಾಗ ನಾಟ ಮನೆಗೆ ಬರ್ತಿದ್ರಿ, ಅದು ಒಂದೊಂದು ಸತಿ ಬರ್ತಾನೆ ಇರಲಿಲ್ಲ. ಇದೇನ ಹನುಮಪ್ಪ ಗುಡಿಯಾಗದಾನೋ ಏನಿಲ್ಲ ಯಾರಿಗೂ ಗೊತ್ತಾ?
ಇಲ್ಲ, ನನಗೆ ಯಾಕೆ ಮನಸ್ಸಿಗೆ ಭಾಳ ಬೇಸರ ಅನ್ನಿಸ್ತಲೆ. ನೀನು ಎಷ್ಟು ಕಷ್ಟಪಟ್ಟು ಏನ್ತನ, ನಾನು ಏನು ಕೇಳೇ ಇಲ್ಲ ನಿಂದು. ಅದು ಭಾಳ ಬೇಸರ ಅನ್ನಿಸ್ತ. ಇನ್ಮ್ಯಾಗಿದ್ದು ಎಲ್ಲಿ ಹೋಗೋದು ಬೇಡ, ಇನ್ನು ಇದ್ದಷ್ಟು ದಿನ ನನ್ನ ಹೆಂಡತಿ ಕೂಡ ಚಂದಾಗಿದ್ರಾತಂತ ಮನ್ಸಿಗೆ ಅನ್ನಿಸ್ತು. ನೋಡಿಲ್ಲಿ ಪಾರಿ, ನಿನಗಂಥೇಳಿ ನೋಡಿಲ್ಲಿ ಮೈಸೂರು ಮಲ್ಲಿಗೆ ಹೂ ತಂದೀನಿ ನೋಡು.
ಹಾಂ, ಇನ್ನೊಂದು ವಿಚಾರ ನೆನಪಾತ್ ನನಗೆ. ಗಂಗಾನ ನೋಡಕ್ಕೆ ಬರ್ತಾರಂತ್ರಿ, ಮತ್ತು ಅದ ಅವು ಅಂದ್ಲು, ಮತ್ತು ನೀವು ಬರ್ರಿವಾ ಅಂತೇಳಿ ಅಂದ್ಲು. ಎಲ್ಲಿ ನಾವು ಎಲ್ಲಿ ಹೋಗಕ್ಕಾಗತ್ತ, ಅಲ್ಲೇ ನೀನ ನೋಡಿಬಿಡ್ವಿ ಅಂತ ಹೇಳಿದೆ. ನೀವು ಹೆಂಗಾದ್ರೂ ನೋಡಿ ಬಂದಿರಲ್ಲ.
ಹ್ಞೂ ಹುಡುಗೆಲ್ಲ ಬೇಷದನ, ನೀ ಹೋಗಿ ಬರ್ಬೇಕಿಲ್ಲ ಮತ್ತೆ, ನಾನು ನೋಡೀನಿ.
ಇನ್ನೆಲ್ಲಿ ಹೋಲ್ಬಿಡ್ರಿ, ಈಗ ಬಂದು ಒಂದು ಎರಡು ದಿನ ಆಗಿಲ್ಲ, ಮತ್ತು ಹೋಗುದು ಬರುದು ಬರೀ ಇದಾಗತ್ತ. ಮತ್ತು ಗಂಗಾ ಒಪ್ಕೊಂಡ್ಲಂದ್ರ ಹಿಂದಗಡೆ ನೋಡಕ್ಕೆ ಬರ್ತೈತಿ, ಹೌದಿಲ್ಲ?
ಹೊಳ್ ಹೊಳ್ ಹೂವು ಇಡಿಸ್ತೀನಿ.
ಒಯ್, ನಿಮ್ಮ ಇಟ್ಕೊಂಡು ಹೂವು ತಂದು ಊಟ ಇಡಿಸ್ತೀರ? ಒಂದು ಸ್ವಲ್ಪ ಇಟ್ಕೊಂತೀನಿ, ಒಂದು ಸ್ವಲ್ಪ ದೇವ್ರಿಗೆ ಹಾಕಿನ ಕೊಡ್ರಿ ಇಲ್ಲಿ.
ನಿನಗಂತಂದಿನ ಹೊಳ್ಳಲ್ಲಿ ಪಾರಿ ಇಡಿಸ್ತೀನಿ. ಹ್ಞೂ ಇಷ್ಟು ದಿನ ಆಗಿತ್ತು ನನ್ನ ಹೆಂಡತಿ ತುರುಬಿಗೆ ಹೂ ಮೂಡಿಸ್ಲಾರ್ದ. ಪಾರಿ, ಇವತ್ತು ಗುಡಿಗೆ ಹೋಗ್ಬರುಂಬಲ್ಲಿ, ಯಾಕ ನನ್ನ ಮನ್ಸ ಸರಳಿಲ್ಲ.
ಯವ್ವ, ಯಾಕೋ ಭಾಳ ದಿನದ ಮ್ಯಾಗ ದೇವರು ಮ್ಯಾಗ ಭಕ್ತಿ ಹೇರ್ಯಾಕತ್ತಲ್ಲ, ಇಷ್ಟು ದಿನ ಆಗಿತ್ತು ರೀ. ಗುಡಿ ಕರ್ಕೊಂಡು ಹೋಗ್ರಿ ಅಂದ್ರ ಹೋಗಿ ಬರೋಗ, ಅದೇ ಯಾರನ್ನಾರು ಕರ್ಕೊಂಡು ಹೋಗಿ ಬರೋಗ ಅಂತಿದ್ರಿ. ಇವತ್ತೀನಿ ಯವ್ವ, ಹಾ ಸೂರ್ಯ ಎತ್ತ ಹುಟ್ಟೇನ, ಅಪ್ಪಿ ತಪ್ಪಿ ದಕ್ಷಿಣ ಕಡೆ ಹುಟ್ಲಿಲ್ಲ ಹೋದಿಲ್ಲ.